ದೃಶ್ಯ ಆರು ಗದ್ಯರೂಪ. ಇತ್ತ ಸೀತಾದೇವಿಯು ಬಾಯಾರಿ ಕಂಗೆಟ್ಟು ಲಕ್ಷ್ಮಣನ ತಲೆ ಕಾಣದಂತಾಗಲು ಆ ಎಂದು ಕೂಗಿ ಭಯ ದುಃಖಗಳಿಂದ ಪ್ರಜ್ಞೆ ತಪ್ಪಿ ಬುಡವನ್ನು ಕತ್ತರಿಸಿದ ಎಳೆಯ ಬಳ್ಳಿಯಂತೆ ಭೂಮಿಯ ಮೇಲೆ ಬಿದ್ದು ಬಿಟ್ಟಳು. ರಾಜನೇ ಕೇಳು, ಆ ಕಾಡಿನಲ್ಲಿದ್ದ ಪಕ್ಷಿ ಮೃಗಗಳು ಸೀತಾದೇವಿಯ ಸುತ್ತಲೂ ನಿಂತು ಮೈ ಉಡುಗಿಸಿಕೊಂಡು ಜೋಲು ಬಿಟ್ಟು ಕಣ್ಣೀರು ಕರೆದು ಪರಸ್ಪರ ವೈರವನ್ನು ಮರೆತು ಮೇವು ತಿನ್ನುವುದನ್ನು ಬಿಟ್ಟು ಕೊರಗುತ್ತಿದ್ದವು. ಮರಬಳ್ಳಿಗಳು ಶೋಕ ಭಾರದಿಂದ ಸೊರಗುತ್ತಿದ್ದವು. ಕಲ್ಲುಗಳೂ ಕರಗಿದವು. ಉತ್ತಮರಾದವರಿಗೆ ಬಂದ ಹಾನಿ ದುಃಖಗಳನ್ನು ನೋಡಿ ಸೈರಿಸುವವರು ಇದ್ದಾರೆಯೇ? ಸೀತಾದೇವಿಯ ದುಃಖವನ್ನು ನೋಡಿ ದುಂಬಿಗಳು ಝೇಂಕಾರ ಮಾಡಲಿಲ್ಲ, ನವಿಲುಗಳು ಕುಣಿಯಲಿಲ್ಲ, ಚಕ್ರವಾಕಗಳು ಕೂಡಲೊಲ್ಲವು, ಹಂಸಗಳು ನಡೆಯಲೊಲ್ಲವು, ಕೋಗಿಲೆಗಳು ಕೂಗಲೊಲ್ಲವು, ಗಿಣಿಗಳು ಮಾತನಾಡಲೊಲ್ಲವು, ಚಕೋರ ಪಕ್ಷಿಗಳು ನಲಿಯಲಿಲ್ಲ, ಜಿಂಕೆಗಳು ಸೇರಲೊಲ್ಲವು, ಆನೆಗಳು ಒಲಿಯಲೊಲ್ಲವು, ಚಮರೀ ಮೃಗಗಳು ಆಹಾರ ಸ್ವೀಕಾರ ಮಾಡಲಿಲ್ಲ, ಸಿಂಹಗಳು ಆರ್ಭಟಿಸಿ ಮೆರೆಯಲಿಲ್ಲ. ಜಾನಕಿಯ ಶೋಕವು ತಮ್ಮ ಶೋಕವೇ ಎಂದು ಭಾವಿಸಿದವು. ಸೀತಾದೇವಿಯು ದುಃಖ ಸಂತಪ್ತೆಯಾಗಿರಲು ಚಮರೀ ಮೃಗಗಳು ತಮ್ಮ ಬಾಲದಿಂದ ಸೀತಾದೇವಿಗೆ ಚಾಮರವನ್ನು ಬೀಸಿದವು. ಆನೆಗಳು ಎಳೆಹುಲ್ಲನ್ನು ತಂದು ಮೆಲ್ಲನೆಯ ಹಾಸನ್ನು ಹಾಸಿದವು. ನೀರ್ವಕ್ಕಿಗಳು ತಮ್ಮ ಗರಿಗಳನ್ನು ನೀರಿನಲ್ಲಿ ಅದ್ದಿ ತುಂತುರು ಹನಿಗಳನ್ನು ಸೀತಾದೇವಿಗೆ ಚುಮುಕಿಸಿದವು. ಆ ಮಹಾದೇವಿಯ ಮುಖಕ್ಕೆ ಬಿಸಿಲು ಬೀಳದಂತೆ ರಾಜಹಂಸಗಳು ರೆಕ್ಕೆಯನ್ನು ಬಿಚ್ಚಿ ಆಕಾಶದಲ್ಲಿ ನಿಂತು ನೆರಳನ್ನುಂಟು ಮಾಡಿದವು. ಗಂಗಾ ನದಿಯ ತೆರೆಗಳ ನಡುವೆ ಬಿದ್ದು ಎದ್ದು ಬರಲು ಸಾಧ್ಯವಾಗದಿದ್ದರೂ, ಗಂಗೆಯಲ್ಲಿದ್ದ ಕಮಲಗಳ ಗಂಧದ ಭಾರವನ್ನು ಹೊರಲಾಗದಿದ್ದರೂ ಸೀತಾದೇವಿಯ ದುಃಖವನ್ನು ಕಡಿಮೆ ಮಾಡದೆ ಇರಬಾರದೆಂದು ದೇವಿಯ ಮೇಲೆ ಸುಖಸ್ಪರ್ಶದ ತಂಗಾಳಿಯು ಬೀಸಿತು. ಈ ಲೋಕದಲ್ಲಿ ಉಪಕಾರಿಯಾದವನು ತನ್ನ ನೋವನ್ನು ಲೆಕ್ಕಿಸುವನೇ?
ಕೆಲ ಕಾಲದ ಮೇಲೆ ಸೀತಾದೇವಿಯು ಚೇತರಿಸಿಕೊಂಡು ತನ್ನ ಮುಂದಿನ ದಾರಿ ಯಾವುದೆಂದು ದಿಕ್ಕುಗಳನ್ನು ನೋಡಿ ಶಿಥಿಲವಾದ ಅವಯವಗಳು, ಧೂಳು ಹೊತ್ತಿದ ಮೈ, ಬಿಡುಮುಡಿಗಳತ್ತ ಗಮನ ಕೊಡದೆ ಮಿಥಿಲಾಪತಿಯಾದ ಜನಕನ ಮಗಳಾಗಿ, ರಘುವಂಶದ ದಶರಥನ ಸೊಸೆಯಾಗಿ ಇಂದು ಈ ಘೋರಾರಣ್ಯದಲ್ಲಿ ವ್ಯಥೆಪಡುವಂತಾಯಿತು. ಅಯ್ಯೋ ವಿಧಿಯೇ ಎಂದು ಕಲ್ಲು ಮರಗಳೂ ಕರಗುವಂತೆ ಹೊಲುಬಿದಳು. ನಿರ್ದಾಕ್ಷಿಣ್ಯದಿಂದ ಆತ್ಮಹತ್ಯೆ ಮಾಡಿಕೊಳ್ಳೋಣವೆಂದರೆ ನನಗೆ ಭ್ರೂಣಹತ್ಯಾ ದೋಷ ಬರುತ್ತದೆ. ಏನು ಮಾಡಲಿ, ಯಾರಿಗೆ ಹೇಳಲಿ ಎಂದು ಚಿಂತಿಸಿ ಮೇಲಕ್ಕೆದ್ದು ಕಾಡಿನ ಕಲ್ಲು ಮುಳ್ಳು ದಾರಿಯಲ್ಲಿ ನಡೆಯಲು ಅವಳ ಕಾಲಿನಿಂದ ರಕ್ತವು ಹಳ್ಳದಂತೆ ಹರಿಯಿತು. ರಾಜ ಹೇಳು, ಹೆಣ್ಣಾಗಿ ಹುಟ್ಟಬಹುದೇ? ಅಷ್ಟರಲ್ಲಿ ವಾಲ್ಮೀಕಿ ಮಹರ್ಷಿಯು ಯೂಪಸ್ತಂಭಕ್ಕಾಗಿ ಮರವನ್ನು ಹುಡುಕುತ್ತಾ ತನ್ನ ಶಿಷ್ಯರೊಡನೆ ಅಲ್ಲಿಗೆ ಬಂದನು. ಕಾಡಿನಲ್ಲಿ ಒಬ್ಬಳೇ ದುಃಖಾಕ್ರಾಂತಳಾಗಿ ಅಂದಗೆಟ್ಟು ಹೋಗಲು ದಾರಿ ಕಾಣದೆ ಗ್ರೀಷ್ಮ ಋತುವಿನಿಂದ ಬಾಡಿ ಹೋದ ವನದೇವಿಯೋ ಎಂಬಂತೆ ಗದ್ಗದ ಕಂಠದಿಂದ ರೋದಿಸುತ್ತಿದ್ದ ಸೀತಾದೇವಿಯನ್ನು ನೋಡಿದನು. ಇವಳಾರು? ಈ ಅರಣ್ಯ ಮಧ್ಯದಲ್ಲಿ ಏಕಿದ್ದಾಳೆ? ಇದನ್ನು ವಿಚಾರಿಸುತ್ತೇನೆ ಎಂದು ಕರುಣಾರ್ಧನಾದ ಆತನು, ಎಲೆ ತಾಯೇ, ನೀನಾರಮ್ಮ? ಎಲ್ಲಿಯೋ ನಿನ್ನನ್ನು ನೋಡಿದ ಹಾಗಿದೆ. ಈ ಘೋರಾರಣ್ಯಕ್ಕೆ ಒಬ್ಬಳೇ ಏಕೆ ಬಂದೆ? ಹೇಗೆ ಬಂದೆ? ಎಲವು ಬೀರುವೆ, ಹೇಳು, ಹೆದರಬೇಡ. ನಾನು ವಾಲ್ಮೀಕಿ. ಮಹಾ ಶೋಕಾರ್ತರಾದವರನ್ನು ನೋಡಿ ಸುಮ್ಮನೆ ಹೋಗುವವನಲ್ಲ ಎಂದು ಸೀತಾದೇವಿಯನ್ನು ವಿಚಾರಿಸಿದನು. ವಾಲ್ಮೀಕಿಯ ಮಾತನ್ನು ಕೇಳಿ ಸೀತಾದೇವಿಗೆ ಹರುಷ ಉಕ್ಕಿ ಬಂತು. ದುಃಖವು ಇಮ್ಮಡಿಯಾಯಿತು. ಅವಳು ನಾಚಿ ಗದ್ಗದ ಸ್ವರದಿಂದ, ನಾನು ಸೀತೆ, ಲೋಕಾಪವಾದ ಬಂದಿತೆಂದು ಯಾವ ಅಪರಾಧವನ್ನೂ ಮಾಡದ ನನ್ನನ್ನು ಶ್ರೀರಾಮನು ಪರಿತ್ಯಾಗ ಮಾಡಿದನು. ಲಕ್ಷ್ಮಣನು ನನ್ನನ್ನು ಇಲ್ಲಿಗೆ ಕರೆತಂದು ಬಿಟ್ಟು ಹೋದನು. ಆತ್ಮಹತ್ಯೆ ಮಾಡಿಕೊಳ್ಳೋಣವೆಂದರೆ ನಾನು ಗರ್ಭಿಣಿ, ಏನು ಮಾಡಲಿ ಎಂದು ಅವನ ಪಾದಗಳಿಗೆ ನಮಸ್ಕರಿಸಿದಳು. ವಾಲ್ಮೀಕಿಯು, ದೇವಿ, ದುಃಖಿಸಬೇಡ, ನಿನಗೆ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ, ಸಂಶಯವನ್ನು ಬಿಟ್ಟು ಬಿಡು. ಜನಕನಿಗೆ ನಾವು ಆತ್ಮೀಯರು, ಬೇರೆಯವರಲ್ಲ. ನಮ್ಮಾಶ್ರಮಕ್ಕೆ ಬಂದು ನೀನು ಸುಖವಾಗಿರು. ನಿನ್ನ ಬಯಕೆಗಳನ್ನು ತೀರಿಸಿ ನಾನು ನಿನ್ನನ್ನು ರಕ್ಷಿಸಿಕೊಂಡಿರುತ್ತೇನೆ ಎಂದು ಹೇಳಿ ಸೀತಾದೇವಿಯನ್ನು ತನ್ನ ಆಶ್ರಮಕ್ಕೆ ಕರೆದುಕೊಂಡು ಹೋದನು. ದೃಶ್ಯ ಆರು, ನಾಟಕ ರೂಪ. ರಾಯ ಕೇಳು, ಲಕ್ಷ್ಮಣನ ತಲೆ ಮಸುಳಲು ಇತ್ತಲು ಇವಳು ಬಾಯಾರಿ ಕಂಗೆಟ್ಟು ಆ ಎಂದು ಒರಲ್ದು ಭಯಶೋಕದಿಂದೆ ಅಸವಳಿದು ಕಾಯಮನು ಮರೆದು ಮೂಲಮನು ಕೊಯ್ದ ಎಳೆಯ ಬಳ್ಳಿಯಂತೆ ಅವನಿಗೆ ಒರಗಿದಳು. ಅರಸ ಕೇಳ್, ಅಲ್ಲಿರ್ದ ಪಕ್ಷಿ ಮೃಗ ಜಂತುಗಳು ಧರಣಿ ಸುತೆಯನು ಬಳಸಿ ನಿಂದು ಮೈಯುಡುಗಿ ಜೋಲ್ದು ಇರದೆ ಕಂಬನಿಗರೆದು ನಿಜವೈರಮನು ಮರೆದು ಪುಲ್ ಮೇವುಗಳನೆ ತೊರೆದು ಕೂಡೆ ಕೊರಗುತ್ತಿರ್ದವು. ವೃಕ್ಷಲತೆಗಳು ಬಾಡಿ ಸೊರಗುತ್ತಿರ್ದವು. ಶೋಕ ಬಾರದಿನ್ ಕಲ್களுಂ ಕರಗುತ್ತಿರ್ದುವು. ಜಗದೊಳು ಉತ್ತಮರ ಹಾನಿಯನ್ನು ಕಂಡು ಸೈರಿಸುವರುಂಟೆ? ತುಂಬಿ ಮೊರೆಯಲೊಲ್ಲವು, ನವಿಲು ಕುಣಿಯಲೊಲ್ಲವು, ಕೋಕಿ ಬೆರೆಯಲೊಲ್ಲವು, ಹಂಸೆ ನಡೆಯಲೊಲ್ಲವು, ಪಿಕಂ ಕರೆಯಲೊಲ್ಲವು, ಶುಕಂ ನುಡಿಯಲೊಲ್ಲವು, ಚಕೋರ ನಲಿಯಲೊಲ್ಲವು, ಹರಿಣಿ ನೆರೆಯಲೊಲ್ಲವು, ಕರಿಣಿ ಒಲೆಯಲೊಲ್ಲವು, ಚಮರಿ ಪೊರೆಯಲೊಲ್ಲವು, ಸಿಂಗಂ ಮೆರೆಯಲೊಲ್ಲವು. ಅರರೆ, ಆಕೆಯ ಅಂಗಮನ್ನೋಡಿ ನೋಡಿ ಜಾನಕಿಯ ಶೋಕಂ ತಮ್ಮದೂ ಎಂದು ರಾಘವನ ರಾಣಿ ದುಃಖ ಸಂತಪ್ತೆಯಾಗುತ್ತಿರಲ್ಕೆ ಚಮರಿಗಳು ಚಮರಮನ್ ಬಾಲದೊಳು ಬೀಸಿದುವು, ಕರಿಗಳು ಎಳೆ ತಳಿರ ಮೃದು ತಲ್ಪಮನ್ ಪಾಸಿದುವು, ಸಾರಸಂಗಳ್ ತಮ್ಮ ಗರಿಗಳನ್ನು ತೋದು ತಂದು ಅಂಬುಗಳನ್ನು ಸೂಸಿದುವು, ಅಂಚೆಗಳು ಆಗಸದೊಳು ಓಸರಿಸದ ಎರಂಕೆಯನು ಅಗಲ್ಚಿ ಆ ಸಿರಿಮೊಗಕ್ಕೆ ಬಿಸಿಲಾಗದಂತೆ ನೆಳಲಾಸೆಗೈದವು.
ಸುರನದಿಯ ತೆರೆ ತೆರೆಯ ನಡುನಡುವೆ ಬಿದ್ದೆದ್ದು ಬರಲಾರದಿರ್ದೊಡಂ ಮತ್ತೆ ಗಂಗೆಯೊಳು ಅಲರ್ದ ಅರವಿಂದ ಗಂಧದ ಅತಿಭಾರಮನ್ ಪೊರಲಾರದೆ ಇರ್ದೊಡಂ ಧರಣಿಸುತೆಯ ಪರಿತಾಪಮನ್ ತವಿಸದೆ ಇರಬಾರದೆಂದು ತರಹರದೊಳು ಒಯ್ಯೊಯ್ಯನೆ ಐತೆಂದು ಸುಖ ಸ್ಪರ್ಶವಾತಂ ಬೀಸಿತು. ಜಗದೊಳು ಉಪಕಾರಿಯಾದವನು ತನ್ನ ನೋವನು ನೋಳ್ಪನೇ? ಪೃಥಿವಿ ಆತ್ಮಜ ಬಳಿಕ ಚೇತರಿಸಿ ತನಗೆ ಇನ್ನು ಪಥಂ ಆವುದೆಂದು ದೆಸೆ ದೆಸೆಗಳನ್ನು ನೋಡಿ ಸಲೆ ಶಿಥಿಲಂ ಆದ ಅವಯವದ ಧೂಳಿಡಿದ ಮೈಯ ಬಿಡುಮುಡಿಯ ವಿಕೃತಿಯನ್ನು ಎಣಿಸದೆ ಭಯಂಕರವಾದ ಕಾಡಿನಲ್ಲಿ ಒಬ್ಬಂಟಿಗಳಾದ ಸೀತೆಯು ಕಂಗಾಲಾಗಿ ದುಃಖಿಸತೊಡಗಿದಳು. ಅಕಟ ವಿಧಿ! ಮಿಥಿಲೇಂದ್ರ ವಂಶದೊಳು ಜನಿಸಿ ರಘುಕುಲದ ದಶರಥ ನೃಪನ ಸೊಸೆಯಾಗಿ ತನಗೆ ಕಟ್ಟಡವಿಯೊಳು ವ್ಯತಿಸುವಂತಾಯಿತು ಎಂದು ಕಲ್ಮರನು ಕರಗುವಂತೆ ಹಲುಬಿದಳು. ಕೇಣಮನು ಬಿಟ್ಟು ಆತ್ಮಘಾತಕದೊಳು ಈ ಕ್ಷಣಂ ಪ್ರಾಣಮನ್ ತೊರೆದಪನೆ ಗರ್ಭದಿನ್ ಭ್ರೂಣಹತ್ಯಾದೋಷಂ ಬಂದಪುದು. ಏಗೈವೆನು ಆರ್ಗೆ ಒರೆವೆನು ಎಂದು ಒಯ್ಯನೆ ಎದ್ದು ಬಳಿಕ ಏಣಾಕ್ಷಿ ಅಡವಿಯೊಳು ನಡೆದಳು. ಉಪಲ ಕಂಟಕ ಶ್ರೇಣಿಗಳು ಸೋಂಕಿ ಮೆಲ್ಲಡಿಗಳಿನ್ ಬಸಿವ ನವಶೋಣಿತಂ ನೆಲದೊಳು ಪೊನಲು ಪರಿಯಲು ಅರಸ ಕೇಳು, ಪೆಣ್ಣೊಡಲು ಪಿಡಿಯಬಹುದೇ? ಅನ್ನೆಗಂ ಮಕಕೆ ಯೂಪವನು ಅರಸುತ ಆ ಬನಕೆ ಸನ್ನುತ ತಪೋಧನನ್ ವಾಲ್ಮೀಕಿ ಮುನಿವರನು ತನ್ನ ಶಿಷ್ಯರು ಬೆರೆಸಿ ನಡೆತಂದು ಕಾಡೊಳು ಒರ್ವಳೆ ಪುಗಲು ದೆಸೆಗಾಣದೆ ಬನ್ನದಿನ್ ಬಗೆಗೆಟ್ಟು ಪಾಡಳಿದು ಗ್ರೀಷ್ಮ ಋತುವಿಂ ನವೆದ ಕಾಂತಾರದ ಅಧಿದೇವಿ ತಾನು ಎನಲು ಸಣ್ಣ ಗದ್ಗದ ಕಂಠಿಯಾಗಿ ರೋದಿಸುತ್ತಿದ್ದ ವೈದೇಹಿಯನ್ನು ಕಂಡನು. ಕಾಡಿನಲ್ಲಿ ಏಕಾಂಗಿಯಾಗಿರುವ ಹೆಂಗಸನ್ನು ಕಂಡು ಅಚ್ಚರಿ ಮತ್ತು ಆಘಾತಗೊಂಡ ವಾಲ್ಮೀಕಿ ಮಹರ್ಷಿಯು ಆರು ಇವಳು ಈ ವನಾಂತರದೊಳು ಇದೇತಕ್ಕೆ ಇರ್ದಪಳು, ಇದನ್ನು ಆರೈವೆನು ಎಂದು ನಡೆತಂದು ಕರುಣದಿಂದೆ ಆ ಋಷಿ ನುಡಿಸಿದನು. ಎಲೆ ತಾಯೇ, ನೀನು ಆವಳವು ಕಂಡ ಕುರುಪಾಗಿರ್ಪುದು, ಅಕಟ ಘೋರತರ ಗಹನಕ್ಕೆ ಒರುಬಳೆ ಎಂತು ಬಂದೆ? ಹೆದರಬೇಡ ಬೀರು, ಹೇಳವು. ನಾನು ವಾಲ್ಮೀಕಿ, ಭೂರಿ ಶೋಕಾರ್ತರಾಗಿದ್ದರನು ಕಂಡು ಸುಮ್ಮನೆ ಪೋಪನಲ್ಲ ಎಂದನು. ಹರುಷಂ ಒತ್ತರಿಸುದುದು, ಶೋಕ ಇಮ್ಮಡಿಸುದುದು, ಬೆರೆಸುದುದು ಲಜ್ಜೆ ಭೂಮಿಜೆಗೆ ಅಂದು ಗದ್ಗದ ಸ್ವರದಿಂದೆ ಸೀತೆ ತರಣಿಕುಲ ಸಂಭವನು ತಾ ಲೋಕಾಪವಾದಕ್ಕೆ ಅಪರಾಧಿಯಲ್ಲದ ತನ್ನನ್ನು ಬಿಟ್ಟನು ಎಂದು ಸುಮಿತ್ರಾತ್ಮಜನ್ ಈ ವನದೊಳಿರಿಸಿಪೋದನು. ಜೀವಮನ್ ಪೊರೆಯವೇಳುವುದೇ ಗರ್ಭಂ ಒಡಲೊಳು ಇರುವುದು ಹೇಗೈವೆನು ಎಂದು ಮುನಿ ಪದದೊಳು ಎರಗಿದಳು. ಆಗ ವಾಲ್ಮೀಕಿ ಮಹರ್ಷಿಯು ಸೀತಾದೇವಿಯನ್ನು ಸಮಾಧಾನಪಡಿಸುತ್ತಾ, ದೇವಿ, ಶೋಕಮನ್ ಬಿಡು, ಪುತ್ರ ಯುಗಮನ್ ಪಡೆವೆ, ಇನ್ನು ಸಂದೇಹಮನ್ ಭಾವಿಸದಿರು. ಜನಕಂಗೆ ನಾವು ಅನ್ಯರಲ್ಲ. ನಮ್ಮ ಆಶ್ರಮಕ್ಕೆ ಬಂದು ನೀನು ಸುಖದಳು ಇರ್ದೊಡೆ ಆವಾವ ಬೈಕೆಯುಂಟು ಎಲ್ಲಮನ್ ಸಲ್ಲಿಸಿ ನಿನ್ನನು ತಾನು ಓವಿಕೊಂಡಿರ್ಪೆನು, ಅಂಜದಿರು ಎಂದು ಸಂತೈಸಿ ರಾವಣಾರಿಯ ರಾಣಿಯನು ನಿಜ ತಪೋವನಕ್ಕೆ ವಾಲ್ಮೀಕಿ ಕರೆತಂದನು. ಮಾನ್ಯರೇ, ಇದುವರೆಗೆ ಆರು ಕಂತುಗಳಲ್ಲಿ ಪ್ರಕಟಗೊಂಡ ಲಕ್ಷ್ಮೀಶ ಮಹಾಕವಿಯ ಜೈಮಿನಿ ಭಾರತದ ಸೀತಾಪರಿತ್ಯಾಗ ಪ್ರಸಂಗ ಇಂದು ಮುಕ್ತಾಯಗೊಂಡಿತು. ಕೇಳುಗರಾದ ತಮ್ಮೆಲ್ಲರಿಗೂ ವಂದನೆಗಳು.